ಮುಖ್ಯ ಅಂತೇಳಿ ಭಾವಿಸಿಕೊಂಡು ಅವರು ಪೂಜ್ಯರು ಈಗ ಕೆಲವು ತಿಂಗಳುಗಳಿಂದ ಹಲವಾರು ಗ್ರಾಮಗಳಲ್ಲಿ ಪಾದಯಾತ್ರೆಯನ್ನು ಮಾಡುವುದರ ಮುಖಾಂತರವಾಗಿ ಅವರು ಏನು ಬೇಡಿದರೆ ಅಂದರೆ, ನಮ್ಮ ಶೇಗುಣಸಿ ಶ್ರೀಗಳವರು ಹೇಳಿದ ಹಾಗೆ ಅವರ ಜೋಳಿಗೆಗೆ ನಿಮ್ಮನ್ನು ದುಡ್ಡು ಬೇಡಲಿಲ್ಲ, ನಿಮ್ಮ ಧಾನ್ಯವನ್ನು ಬೇಡಲಿಲ್ಲ, ಆದರೆ ನಿಮ್ಮಲ್ಲಿರುವಂಥ ದುಶ್ಚಟಗಳನ್ನು ನಮಗೆ ಕೊಡಿ ಅನ್ನುವಂಥ ಮುಖಾಂತರವಾಗಿ ನಿಮ್ಮೆಲ್ಲರಿಗೆ ಒಂದು ಸಂಸ್ಕಾರದ ಮಾರ್ಗವನ್ನು ತೋರುವಂಥ ಬಹುದೊಡ್ಡ ಕಾರ್ಯವನ್ನು ಪೂಜ್ಯರು ನೆರವೇರಿಸಿಕೊಂಡು ಬರ್ತಾ ಇರುವಂತಹದ್ದು ಅತ್ಯಂತ ಶ್ಲಾಘನೀಯವಾಗಿರುವಂತಹ ಕಾರ್ಯ ಆಗಿದೆ. ನನಗೆ ನೋಡಿದಾಗ ಅನ್ನಿಸ್ತು, ಶಿವಬಸವ ಮಹಾಸ್ವಾಮಿಗಳವರು ಹಾಗೂ ಶಿವಲಿಂಗ ಮಹಾಸ್ವಾಮಿಗಳವರನ್ನ ನೀವು ಎಲ್ಲಿ ನೋಡ್ತಾ ಇದ್ದೀರಿ ಅಂದರೆ ಅವೆರಡೂ ಒಟ್ಟಾಗಿ ಅಲ್ಲಿ ಸದಾಶಿವ ಸ್ವಾಮಿಗಳವರಲ್ಲಿ ಇಬ್ಬರು ಇದ್ದಾರೆ ಅಂತೇಳಿ ಭಾವಿಸ್ಕೊಳ್ಬೇಕಾಗಿರುವಂತಹದ್ದು. ಅಂತಹ ಪರಮ ಪೂಜ್ಯರು ಇವತ್ತು ಅನೇಕ ಕಾರ್ಯಕ್ರಮಗಳನ್ನು ಆಯೋಜಿಸಿದ್ದಾರೆ. ಇವತ್ತು ವಿಶೇಷವಾಗಿ ಆ ಪ್ರಸಾದ ನಿಲಯದ ಅಮೃತ ಮಹೋತ್ಸವ, ಈ ಪ್ರಸಾದ ನಿಲಯದ ವಿಶೇಷವನ್ನು ಕುರಿತು ಪೂಜ್ಯರು ಈಗಾಗಲೇ ಪ್ರವಚನದ ಮೂಲಕ ತಿಳಿಸಿರುವಂತಹ ಅವರು ನಮ್ಮ ನಾಡಿನ ಒಂದು ಭಾಗ್ಯ. ಇವತ್ತು ನೋಡಿ ಯೋಚನೆ ಮಾಡಬೇಕಾಗಿರುವಂತಹದ್ದು, ಇವತ್ತು ಸರ್ಕಾರ ಯೋಚನೆ ಮಾಡಿ ಅಕ್ಷರ ದಾಸೋಹ ಅನ್ನೋದನ್ನು ಪ್ರಾರಂಭ ಮಾಡಿದೆ. ಆದರೆ ಯಾವುದೇ ಇಂತಹ ಯೋಜನೆ ಇಲ್ಲದೆ ಮಠಗಳು ಪ್ರಾರಂಭ ಮಾಡಿದ್ದು ಯಾವುದಪ್ಪ ಅಂದರೆ ಶಾಲೆಗಳನ್ನು ಪ್ರಾರಂಭ ಮಾಡಲಿಲ್ಲ, ದಾಸೋಹ ನಿಲಯಗಳನ್ನು ಪ್ರಾರಂಭ ಮಾಡುವುದರ ಮುಖಾಂತರವಾಗಿ ಈ ನಾಡಿಗೆ ಬಹುದೊಡ್ಡ ಕೊಡುಗೆಯನ್ನು ಕೊಟ್ಟುವಂಥ ಒಂದು ಪರಂಪರೆ ನಮ್ಮ ನಾಡಿನಲ್ಲಿರುವಂತಹದ್ದು. ನೀವು ಬೆಳಗಾವಿಯಿಂದ ಹಿಡಿದು ಚಾಮರಾಜನಗರದ ತನಕ ಎಲ್ಲ ಮಠಗಳು ಕೂಡ ಈ ಪವಿತ್ರ ಕಾರ್ಯವನ್ನು 12ನೇ ಶತಮಾನದ ಬಸವಣ್ಣವರು ಕೊಟ್ಟಂತಹ ದಾಸೋಹದ ಕಾರ್ಯಕ್ರಮವನ್ನು ನಿರಂತರವಾಗಿ ಅದನ್ನು ನಡೆಸಿಕೊಂಡು ಬರುವಂತಹ ಒಂದು ಪರಂಪರೆ ಇರುವಂತಹದ್ದು. ಅಂತಹ ಒಂದು ಪರಂಪರೆಯಲ್ಲಿ ನಮ್ಮ ಹಾವೇರಿ ಹುಕ್ಕೇರಿ ಮಠದ ಪೂಜ್ಯರು ಕೂಡ 75 ವರ್ಷಗಳಿಂದ ಆ ಪ್ರಸಾದ ನಿಲಯವನ್ನು ಇವತ್ತು ಸ್ಥಾಪನೆ ಮಾಡಿ, ಆ ಪ್ರಸಾದ ನಿಲಯದ ಮುಖಾಂತರವಾಗಿ ಮಕ್ಕಳಿಗೆ ಒಂದು ಪ್ರಸಾದವನ್ನು ಕೊಡುವುದಷ್ಟೇ ಅಲ್ಲ, ಶಿಕ್ಷಣವನ್ನು ಕೊಡುವಂತಹದ್ದಷ್ಟೇ ಅಲ್ಲ, ಅವರಿಗೆ ಒಂದು ಸಂಸ್ಕಾರದ ಬದುಕನ್ನು ರೂಪಿಸುವಂತಹ ಬಹುದೊಡ್ಡ ಸೇವಾ ಕಾರ್ಯವನ್ನು ಶ್ರೀಮಠ ಮಾಡ್ಕೊಂಡು ಬರ್ತಾ ಇರುವಂತಹದ್ದು ಈ ಭಾಗದ ಜನರ ಒಂದು ಭಾಗ್ಯ ಪುಣ್ಯ ಆಗಿರುವಂತಹದ್ದು. ಅಂತಹ ಪ್ರಸಾದ ನಿಲಯದ ಅಮೃತ ಮಹೋತ್ಸವ, ಹಳೆ ವಿದ್ಯಾರ್ಥಿಗಳ ಸಂಘದ ರಜತ ಮಹೋತ್ಸವವು ಕೂಡ ಇಲ್ಲಿ ಆಯೋಜನೆಗೊಂಡಿರುವಂತಹದ್ದು. ನಿಜಕ್ಕೂ ಕೂಡ ಇವತ್ತು ನಾವೆಲ್ಲ ಒಳ್ಳೆಯ ಪ್ರವಚನವನ್ನ ಕೇಳ್ತಾ ಇದ್ದೀವಿ. ಶೇಗುಣಸಿ ಸ್ವಾಮಿಗಳವರು ಮಾತನಾಡ್ತಾ ಇದ್ದಾರೆ ಅಂದರೆ ಬೇರೆ ಮಾತು ಯಾವುದು ರುಚಿಸೋದಿಲ್ಲ ಅನ್ನುವ ಹಾಗೆ ಅವರ ಪ್ರವಚನವನ್ನ ಕೊಡುವಂತಹ ಕಾರ್ಯವನ್ನು ಮಾಡಿಕೊಂಡು ಬಂದರು. ಇಲ್ಲಿ ನಿಮ್ಮೆಲ್ಲರಿಗೂ ಕೂಡ ನಾಳೆಯ ಮಾರ್ಗದರ್ಶನವನ್ನು ಅವರು ನೀಡಿದಂತಹ ಅವರು ಎಲ್ಲ ತಾಯಂದಿರು ಕೆಂಪು, ಹಸಿರು, ಬಿಳಿಯ ವಸ್ತ್ರಗಳ ಮುಖಾಂತರವಾಗಿ ನೀವೇನೆಲ್ಲ ತರುವಂತಹ ಕೆಲಸದ ಜೊತೆಗೆ ಅವರೊಂದು ಸಂಕಲ್ಪದ ಮಾತುಗಳನ್ನು ನಿಮಗೆ ತಿಳಿಸಿದರು. ಬಹುಶಃ ಒಂದು ರೈತರಿಗೆ ಒಳ್ಳೆಯದಾಗಲಿ, ಸೈನಿಕರಿಗೆ ಒಳ್ಳೆಯದಾಗಲಿ, ಅಷ್ಟೇ ಅಲ್ಲ ತಾಯಂದಿರಿಗೆ ಒಂದು ಕಿವಿ ಮಾತನ್ನು ಹೇಳಿದರು. ನೀವೆಲ್ಲ ನಾವು ಸಂಸ್ಕಾರವನ್ನು ಮಕ್ಕಳಿಗೆ ಕೊಡ್ತೇವೆ ಅನ್ನುವಂತಹ ಸಂಕಲ್ಪ ತೊಡಬೇಕು ಅನ್ನುವಂತಹ ಮಾತನ್ನು ಹೇಳಿದರು. ಬಹುಶಃ ಅದು ದೊಡ್ಡದಾಗಿರುವಂತಹದ್ದು. ಇವತ್ತು ಮಕ್ಕಳಿಗೆ ಶಿಕ್ಷಣ ಕೊಡುವಂತಹ ವ್ಯವಸ್ಥೆ ಜೊತೆಗೆ ಮಕ್ಕಳಿಗೆ ಇವತ್ತು ಸಂಸ್ಕಾರ ಕೊಡುವಂತಹ ಜವಾಬ್ದಾರಿ ಇವತ್ತು ಮಠಗಳಿಗೆ ಅಷ್ಟೇ ಇದೆ ಅಂತ ಭಾವಿಸಬಾರದು. ಒಬ್ಬೊಬ್ಬ ತಾಯಿಗೂ ಕೂಡ ಸಂಸ್ಕಾರ ಕೊಡುವಂತಹ ಶಕ್ತಿ ಇರುವಂತಹದ್ದು ಅದು ಅವರ ಜವಾಬ್ದಾರಿಯೂ ಕೂಡ ಆಗಿರುವಂತಹದ್ದು. ಏಕೆ ಅಂತಂದ್ರೆ ನೀವೆಲ್ಲ ಕೇಳಿದಾಗೆ ವಿಜಯನಗರ ಅರಸರ ಕಾಲದಲ್ಲಿ ಒಬ್ಬ ಮಂತ್ರಿ ಆಗಿ ಹೋದ. ಆ ಮಂತ್ರಿಯ ಜೀವನದ ಘಟನೆಯಲ್ಲಿ ಆ ತಾಯಿ ಕೊಟ್ಟಂತಹ ಸಂಸ್ಕಾರದ ಫಲವಾಗಿ ಅವನಷ್ಟು ದೊಡ್ಡ ಒಬ್ಬ ಮಹಾಮಂತ್ರಿಯಾಗಿ ಬೆಳೆಯೋದಕ್ಕೆ ಸಾಧ್ಯ ಆಗಿರುವಂತಹದ್ದು.
ಆ ತಾಯಿ ತನ್ನ ಎದೆಯ ಹಾಲನ್ನು ಅಮೃತವನ್ನು ಕುಡಿಸುವ ಜೊತೆಯಲ್ಲಿ ಅವನ ಕಿವಿಯಲ್ಲಿ ಒಳ್ಳೊಳ್ಳೆಯ ಮಾತುಗಳನ್ನು ಹೇಳ್ಕೊಡ್ತಾ ಇಲ್ಲಂತೆ. ಆ ಹೇಳುವಂತಹ ಮಾತುಗಳೇನಪ್ಪ ಅಂದರೆ, ಲೋಕ ಕಲ್ಯಾಣಕ್ಕಾಗಿ ನೀನು ಕೆಲಸವನ್ನು ಮಾಡಬೇಕು ಅಂತ ಹೇಳಿ ಕೆರೆಯಂ ಕಟ್ಟಿಸು, ಬಾವಿಯಂ ಸವೆಸು, ಸಾಲು ಮರಗಳನ್ನು ನಡೆಸು, ಸೆರೆಯೊಳಸಿಕ್ಕ ಅನಾಥರನ್ನು ಬಿಡಿಸು ಅನ್ನುವ ಮಾತುಗಳನ್ನು ಹೇಳ್ತಾ ಇದ್ಲಂತೆ. ಆ ಮಾತುಗಳು ಅವನ ಮನಸ್ಸಿನ ಮೇಲೆ ಪ್ರಭಾವ ಬೀರಿ ಅವನು ಮಂತ್ರಿಯಾಗಿ ಅಷ್ಟು ದೊಡ್ಡ ದೊಡ್ಡ ಕಾರ್ಯಗಳನ್ನು ಮಾಡೋದಕ್ಕೆ ಕಾರಣ ಯಾವುದಪ್ಪ ಅಂದರೆ, ಆ ತಾಯಿ ಕೊಟ್ಟಂತಹ ಸಂಸ್ಕಾರದ ಫಲವಾಗಿ ಅವನಷ್ಟು ದೊಡ್ಡ ವ್ಯಕ್ತಿ ಆಗೋದಕ್ಕೆ ಸಾಧ್ಯ ಆಗಿರುವಂತಹದ್ದು. ಇವತ್ತಿನ ದಿನಗಳಲ್ಲಿ ತಾಯಂದಿರ ಸ್ಥಾನ ಬಹಳ ದೊಡ್ಡದಾಗಿರುವಂತಹದ್ದು. ತಾಯಿ ಕೊಡುವಂತಹ ಸಂಸ್ಕಾರ ಮಕ್ಕಳ ಭವಿಷ್ಯವನ್ನು ರೂಪಿಸುವಂತಹ ಜವಾಬ್ದಾರಿ ಇವತ್ತು ತಾಯಂದಿರ ಮೇಲೆ ಇರುವಂತಹದ್ದು. ಒಂದು ಸಣ್ಣ ಉದಾಹರಣೆ ಇದೆ. ತಾಯಿ ಏನಾದರೂ ಕೆಟ್ಟ ಸಂಸ್ಕಾರ ಒಂದು ಮಾರ್ಗದರ್ಶನ ಮಾಡ್ತಾ ಅಂದರೆ ಅವನು ಏನಾಗ್ತಾನೆ ಅನ್ನೋದಕ್ಕೆ ಯೋಚನೆ ಮಾಡಬೇಕಾಗಿರುವಂತಹದ್ದು. ಒಂದು ಸಾರಿ ಒಬ್ಬ ತಾಯಿ ತನ್ನ ಮಗನನ್ನ, ಮಗುವನ್ನ ತನ್ನ ಹೆಗಲ ಮೇಲೆ ಕೂರಿಸ್ಕೊಂಡು ಹೋಗ್ತಾ ಇರ್ತಾರೆ. ಸಂಜೆ ನಮ್ಮ ಸಂತೆ ಮಧ್ಯದಲ್ಲಿ ಹೋಗ್ತಾ ಇರ್ತಾನೆ. ಸಂತೆ ಮಧ್ಯದಲ್ಲಿ ಹೋಗ್ಬೇಕಾದ್ರೆ ಒಬ್ಬ ಬಾಳೆಹಣ್ಣನ್ನ ಬುಟ್ಟಿಯನ್ನ ಪಕ್ಕದಲ್ಲಿ ಹೊತ್ಕೊಂಡು ಬರ್ತಾನೆ. ಬಾಳೆಹಣ್ಣು ಬುಟ್ಟಿಯನ್ನು ಹೊತ್ಕೊಂಡು ಬಂದ್ಮೇಲೆ ಆ ಮಗುವಿಗೆ ಬಾಳೆಹಣ್ಣಿನ ಮೇಲೆ ಆಸೆ ಬರ್ತದೆ. ಆಸೆ ಬಂದಾಗ ಆ ಮಗು ತಾಯಿಯನ್ನು ಒಂದು ಕಡೆ ನೋಡ್ತದೆ, ಬಾಳೆಹಣ್ಣನ್ನು ಒಂದು ಕಡೆ ನೋಡ್ತದೆ. ಅದಕ್ಕೆ ಅನ್ನಿಸ್ತಾ ಇರ್ತದೆ, ಬಾಳೆಹಣ್ಣ ತಿನ್ನಬೇಕು, ಆಸೆ ತಗೋಬೇಕು ಅಂತ ಹೇಳ್ತಾ ಇರ್ತದೆ. ಆದ್ರೆ ತಾಯಿಯ ಮೇಲೆ ಭಯ ಇರ್ತದೆ. ಆದರೂ ಪಕ್ಕದಲ್ಲೇ ಪಕ್ಕದಲ್ಲೇ ಬರ್ತಾ ಇರುವಂಥ ಬಾಳೆಹಣ್ಣಿನ ಬುಟ್ಟಿಯ ಕಡೆ ಗಮನ ಹರಿಸಿದಂಥ ಮಗು ಕೊನೆಗೆ ಒಂದು ಬಾಳೆಹಣ್ಣನ್ನು ಮಾತ್ರ ತೆಗೆದುಕೊಂಡು ಆ ಬಾಳೆಹಣ್ಣನ್ನು ಮುಚ್ಚಿಕೊಂಡು ಹಾಗೇ ಇಟ್ಕೊಂಡಿರ್ತದೆ, ತಿನ್ನೋದಿಲ್ಲ, ಹಾಗೇ ಇಟ್ಕೊಂಡು ಬರ್ತಾ ಇರ್ತದೆ. ಮನೆಗೆ ಕರ್ಕೊಂಡು ಬಂದಮೇಲೆ ತಾಯಿ ಕೆಳಗಿಳಿಸ್ತಾಳೆ. ಕೆಳಗಿಳಿಸಿದ ಮೇಲೆ ಮಗು ತಾಯಿಗೆ ತೋರಿಸೋದೇ ಇಲ್ಲ, ನನ್ನ ಕೈಲೇನಿದೆ ಕೈಲೇನಿದೆ ಅಂತೇಳಿ. ಯಾಕೋ ಹಿಂಗಿದ್ಯಾ, ಕೈ ತೆಗಿಯಪ್ಪ ಅಂತ ಹೇಳಿದಾಗ ಆ ಬಾಳೆಹಣ್ಣನ್ನ ತೋರಿಸ್ತದೆ. ಬಾಳೆಹಣ್ಣು ತೋರಿಸಿದಾಗ ತಾಯಿ ಎಲ್ಲಿ ಬಂತು ಅಂತ ಕೇಳ್ತಾಳೆ. ಆ ತಾಯಿ ಕೇಳಿದಾಗ ಒಂದು ಭಯಪಡ್ತಾ ಇರ್ತದೆ, ತಾಯಿ ಬೈಬೋದು, ಹೊಡಿಬೋದು, ಶಿಕ್ಷೆ ಕೊಡ್ಬೋದು ಅಂತೇಳಿ. ಆ ಮಗು ಭಯಪಟ್ಕೊಂಡು ಹೇಳ್ತದೆ, ಅಮ್ಮ ನೀನು ಕರ್ಕೊಂಡ್ ಬರ್ಬೇಕಾದ್ರೆ ಪಕ್ಕದಲ್ಲಿ ಬುಟ್ಟಿ ಇತ್ತು, ಅಲ್ಲಿ ನಾನು ಒಂದು ಎತ್ಕೊಂಡು ಬಂದೆ ಮೇಲೆ ಅಂತ ಹೇಳ್ತಾನೆ. ಆ ತಾಯಿಗೊಂದು ಮಗನಿಗೆ ಬುದ್ಧಿ ಹೇಳಿದ್ರೆ ಸ್ರೋತ ಇತ್ತು, ತಪ್ಪು ಮಾಡಿದೆ ಅಂತ ಹೇಳಲಿಲ್ಲ. ಅದಕ್ಕೆ ಆ ತಾಯಿ ಏನ್ ಅನ್ಬೇಕಾಗಿತ್ತು ಅಂತಂದ್ರೆ, ಏನೋ ನೀನು ಒಬ್ಬನೇ ತಂದಿಲ್ಲ, ನನಗೊಂಥರಕ್ಕಾಗಿಲ್ವಾ ಅಂತ ಅನ್ಬಿಟ್ಟು ಅವನಿಗೆ. ಆ ಮಗುವಿನ ಮೇಲೆ ಒಂದು ಭಾವನೆ ಬಂದ್ಬಿಡ್ತು, ತಾಯಿ ನನಗೆ ಇದಕ್ಕೆ ಸಪೋರ್ಟ್ ಮಾಡ್ತಾಳೆ ಅಂತೇಳಿ. ಅಲ್ಲಿಂದ ಆಚೆಗೆ ಅವನು ಕದಿಯಕ್ಕೆ ಶುರು ಮಾಡ್ಬಿಟ್ಟ. ಕದಿಯಕ್ಕೆ ಶುರು ಮಾಡಿ ದೊಡ್ಡ ಕಳ್ಳ ಆದ. ಕಳ್ಳ ಆದಮೇಲೆ ಅವನಿಗೆ ಗಲ್ಲು ಶಿಕ್ಷೆ ಪ್ರಾಪ್ತ ಆಯ್ತು. ಕೊನೆಗೆ ಅವನಿಗೆ ಗಲ್ಲು ಶಿಕ್ಷೆ ಪ್ರಾಪ್ತಿ ಆದ್ಮೇಲೆ ಏನಂದ, ಕೊನೆಗೆ ಅವನಿಗೆ ಆಸೆ ಕೇಳ್ತಾರೆ ಅವನಿಗೆ, ನಿನ್ನ ಆಸೆ ಏನಪ್ಪಾ ಅಂತ ಕೇಳಿದಾಗ ಆ ಮಗು ಹೇಳ್ತದೆ, ಅವನು ಹೇಳ್ತಾನೆ, ಕಳ್ಳ ಆಗಿದ್ದಂತಹ ಅವನು, ನನಗೆ ಈ ಕಾರಣ ಏನಪ್ಪಾ ಅಂದ್ರೆ, ನನ್ನ ತಾಯಿ ಅವತ್ತೇನಾದರೂ ಸಂಸ್ಕಾರವನ್ನು ಕೊಟ್ಟು ಬೈದಿದ್ರೆ ನಾನು ಕಳ್ಳ ಆಗ್ತಿರ್ಲಿಲ್ಲ, ಇವತ್ತು ಅದರಿಂದಾಗಿ ನಾನು ಕಳ್ಳ ಆಗ್ಬಿಟ್ಟಿದ್ದೀನಿ ಅನ್ನೋ ಮಾತನ್ನ ಅವನು ಮಾತು ಹೇಳ್ತಾನೆ. ಅಂದ್ರೆ ತಾಯಿಯ ಜವಾಬ್ದಾರಿ ಎಷ್ಟು ದೊಡ್ಡದು ಅನ್ನುವುದನ್ನ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರುವಂತಹದ್ದು. ಅದಕ್ಕಾಗಿ ಇಲ್ಲಿ ಪೂಜ್ಯರು ತಾಯಂದಿರು ಒಳ್ಳೆ ಸಂಕಲ್ಪವನ್ನು ತೊಡಬೇಕು, ಮಕ್ಕಳಿಗೆ ಸಂಸ್ಕಾರವನ್ನು ಕೊಡ್ತೇವೆ ಅಂತ ಹೇಳಿ. ನಮ್ಮ ಜನಪದದಲ್ಲಿ ಎಂತಹ ತಾಯಂದಿರಿದ್ರು, ನಮ್ಮ ಮಕ್ಕಳು ಇವತ್ತು ಡಾಕ್ಟರ್ ಆಗಲಿ, ಎಂಜಿನಿಯರ್ ಆಗಲಿ, ವಕೀಲರಾಗಲಿ, ಬೇರೆ ಬೇರೆ ಕೆಲಸ ಮಾಡಲಿ ಅಂತ ಆಸೆ ಪಡುವಂತಹ ಈ ದಿನಗಳಲ್ಲಿ, ಆದರೆ ಆ ತಾಯಿಂದರು ಎಂಥ ಆಸೆ ಪಡ್ತಾ ಇದ್ರು ಅಂದರೆ, ಆಚಾರಕ್ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು ನನಕಂದ, ಜ್ಯೋತಿ ನೀನಾಗು ಜಗಕ್ಕೆಲ್ಲ ಅನ್ನುವಂಥ ಆಶಯದ ಮಾತುಗಳನ್ನು ಹೇಳ್ತಾ ಇದ್ರು. ನನ್ನ ಮಗ ಇಂಥವನಾಗಬೇಕಪ್ಪ, ಆಚಾರವಂತನಾಗಬೇಕು, ನೀತಿವಂತನಾಗಬೇಕು, ಅಷ್ಟೇ ಅಲ್ಲ ಈ ಜಗತ್ತಿಗೆ ಬೆಳಕಾಗುವಂಥ ವ್ಯಕ್ತಿ ಆಗಬೇಕು ಅನ್ನುವಂಥ ಆಸೆಯನ್ನು ಒಬ್ಬ ಜನಪದದ ಹೆಣ್ಣು ಮಕ್ಕಳು ಇಟ್ಕೊಂಡಿದ್ದರು. ಅಂಥ ಒಂದು ಸಂಸ್ಕಾರ ಇವತ್ತು ಮಕ್ಕಳಿಗೆ ಕೊಡಬೇಕಾಗಿರುವಂತಹದ್ದು ಬಹುದೊಡ್ಡ ಜವಾಬ್ದಾರಿ ಇವತ್ತು ತಾಯಂದಿರ ಮೇಲೆ ಇರುವಂತಹದ್ದು. ಅದಕ್ಕಾಗಿ ಇವತ್ತು ಮನೆ ಎನ್ನುವಂತಹದ್ದು ಎಲ್ಲ ಒಂದು ಸಂಸ್ಕಾರವನ್ನು ಬೆಳೆಸುವಂತಹ ಒಂದು ಕೇಂದ್ರ ಆಗುವಂತಹದ್ದಾಗ್ತದೆ. ಅದರ ಜೊತೆಗೆ ಇವತ್ತು ಮಠಮಾನ್ಯಗಳು ಕೂಡ ಅಂತಹ ಒಂದು ಸಂಸ್ಕಾರದ ಕೇಂದ್ರಗಳಾಗಿ ಇವತ್ತು ಮಕ್ಕಳಿಗೆ ಒಂದು ಶಿಕ್ಷಣ ಮತ್ತೊಂದು ಸಂಸ್ಕಾರ ಎರಡನ್ನೂ ಕೂಡ ಜೊತೆ ಜೊತೆಯಲ್ಲಿ ಕೊಡುವಂಥ ಕೆಲಸವನ್ನ ನಿರಂತರವಾಗಿ ಮಠಗಳು ಮಾಡ್ಕೊಂಡು ಬರ್ತಾ ಇದ್ದಾವೆ. ಅದರ ಫಲವಾಗಿ ಇವತ್ತು ನಾಡಿನಲ್ಲಿ ಅನೇಕ ಎತ್ತರಕ್ಕೆ ಬೆಳೆದಕ್ಕೆ ಸಾಧ್ಯ ಆಗಿದೆ ಅನ್ನೋದಕ್ಕೆ ಉದಾಹರಣೆ ಏನಪ್ಪಾ ಅಂದರೆ, ಅಶೋಕ್ ಇಂಚಿಗೇರಿಯೇ ಇಲ್ಲೇ ಇದ್ದಾರೆ. ಅವರು ಈ ಪ್ರಸಾದ ನಿಲಯದಲ್ಲಿ ಈ ಶಾಲೆಯಲ್ಲಿ ಬೆಳೆದಂತಹ ಅವರು ಹಳೆಯ ವಿದ್ಯಾರ್ಥಿಗಳಾಗಿರುವಂತಹ ಅವರು, ಇಲ್ಲಿ ನಿಮ್ಮ DC ಆಗಿದ್ದಾರಲ್ಲ, ಜಿಲ್ಲಾ ಕಲೆಕ್ಟರ್ ಆಗಿರುವಂತಹ ಅವರು ಕೂಡ ಈ ಒಂದು ಶಾಲೆಯಲ್ಲೇ ಬೆಳೆದಂತಹ ಅವರು ಅನ್ನೋದಕ್ಕೆ ಈ ಎರಡೇ ಉದಾಹರಣೆ ಸಾಕು. ನಮ್ಮ ಮಠಗಳು ಮಾಡುವಂತಹ ಸೇವೆಯಿಂದ ಎಂತಹ ವ್ಯಕ್ತಿಗಳು ನಿರ್ಮಾಣ ಆಗ್ತಾರೆ ಅನ್ನೋದಕ್ಕೆ ಅವರಿಬ್ಬರು ವ್ಯಕ್ತಿಗಳೇ ನಮಗೆ ಮುಂದೆ ಕಣ್ಮುಂದೆ ಇರುವಂತಹ ಅವರು. ಇವತ್ತು ಅಶೋಕ್ ಇಂಚಿಗೇರಿಯವರು ತಾವು ಬೆಳೆದಂತಹ ಓದಿದಂತಹ ಈ ಶಾಲೆಗೆ ಆ ಮಕ್ಕಳಿಗೆ ಒಂದು ಅರಿವಿನ ಮನೆ ಅನ್ನುವಂತಹ ಒಂದು ಪುಸ್ತಕಾಲಯದ ಗ್ರಂಥಾಲಯವನ್ನೇ ನಿರ್ಮಾಣ ಮಾಡಿಕೊಡುವಂಥ ಕೆಲಸವನ್ನು ಅವರು ಮಾಡಿದ್ದಾರೆ. ಅವರ ತಾಯಿ ಸಾವಿತ್ರಮ್ಮ ಬಂಗಾರಪ್ಪ ಇಂಚಿಗೇರಿ ಅವರ ಹೆಸರಿನಲ್ಲಿ, ತಾಯಿ ತಂದೆಗಳ ಹೆಸರಿನಲ್ಲಿ ಇವತ್ತು ಆ ಶಾಲೆಗೆ ಅಂತ ಒಳ್ಳೆಯ ಕೊಡುಗೆಯನ್ನು ಕೊಡುವಂಥ ಕೆಲಸವನ್ನು ಇವತ್ತು ಮಾಡಿದ್ದಾರೆ. ಇವತ್ತು ಮಕ್ಕಳಿಗೆ ಬೇಕಾಗಿರುವಂತಹದ್ದು ಅತ್ಯಂತ ಅಗತ್ಯವಾಗಿ ಇವತ್ತು ಕ್ರೀಡಾಂಗಣ ಬೇಕಾಗಿರುವಂತಹದ್ದು, ಅವರಿಗೆ ಗ್ರಂಥಾಲಯ ಬೇಕಾಗಿದೆ, ಪ್ರಯೋಗಶಾಲೆ ಬೇಕಾಗಿದೆ. ಅವೆಲ್ಲ ಇದ್ದಾಗ ಮಾತ್ರ ಮಕ್ಕಳನ್ನು ಉತ್ತಮ ಶಿಕ್ಷಣ ಕೊಡೋದಕ್ಕೆ ಸಾಧ್ಯ ಆಗುವಂತಹದ್ದು. ಇವತ್ತು ಅನೇಕ ಶಾಲೆಗಳಲ್ಲಿ ಎಂಥ ಪರಿಸ್ಥಿತಿ ಇರ್ತದೆ ಅಂದರೆ, ಶಾಲೆಗಳಿರ್ತದೆ, ಲೈಬ್ರರಿ ಇರೋದಿಲ್ಲ, ಲೈಬ್ರರಿ ಇರ್ತದೆ, ಮಕ್ಕಳು ಓದುವಂತಹವ್ರು ಇರೋದಿಲ್ಲ. ಎಲ್ಲ ಈ ಒಂದು ವ್ಯತ್ಯಾಸಗಳಿರುವಂತಹ ಸನ್ನಿವೇಶವನ್ನು ನೋಡ್ತೇವೆ. ಆದರೆ ಅವರು ಬಹಳಷ್ಟು ಚಿಂತನೆಗಳನ್ನು ಮಾಡಿ ನನ್ನ ಒಂದು ಶಾಲೆಗೆ ಇಂತಹ ಒಂದು ಗ್ರಂಥಾಲಯವನ್ನು ಕೊಡಬೇಕು ಅನ್ನುವಂತಹ ಹೆಸರನ್ನು ಇಟ್ಕೊಂಡು ಒಳ್ಳೆಯ ಕೆಲಸವನ್ನು ಅವರು ಮಾಡಿರುವಂತಹ ಅವರು ಅವ್ರ ತಾಯಿ ತಂದೆಗಳ ಹೆಸರಿನಲ್ಲಿ ಆ ಅರಿವಿನ ಮನೆಯನ್ನು ಕಟ್ಟಿಸಿ ಅದಕ್ಕೆ ಮತ್ತಷ್ಟು ಗ್ರಂಥಗಳನ್ನು ಕೊಡುವಂಥ ಕೆಲಸವನ್ನು ಕೂಡ ಅವರು ಮಾಡ್ತಾ ಇದ್ದಾರೆ. ಅದರ ಪ್ರಯೋಜನದ ಮುಖಾಂತರವಾಗಿ ಜ್ಞಾನವನ್ನು ವೃದ್ಧಿಸಿಕೊಳ್ಳೋದಕ್ಕೆ ಅತ್ಯಂತ ಅವಶ್ಯವಾಗಿ ಬೇಕಾಗಿರುವಂತಹ ಒಂದು ಗ್ರಂಥಾಲಯವನ್ನು ಇವತ್ತು ಅರ್ಪಣೆ ಮಾಡಿರುವಂತಹದ್ದು. ಅದು ಆ ಗ್ರಂಥಾಲಯ ಅರ್ಪಣೆ ಮಾಡುವಂಥ ಅವಕಾಶ ಪೂಜ್ಯರು ನನಗೆ ಅನುಗ್ರಹಿಸಿಕೊಟ್ಟಿರುವಂತಹ ಅವರು ಇವತ್ತು ಮಕ್ಕಳಲ್ಲಿಯೇ ಆ ಒಂದು ಪುಸ್ತಕದ ಜ್ಞಾನವನ್ನು ಕೊಡಬೇಕಾಗಿರುವಂತಹದ್ದು. ಇವತ್ತು ಓದುವ ಸಂಸ್ಕೃತಿ ತುಂಬ ಜಾಸ್ತಿ ದೂರ ಆಗ್ತಾ ಇದೆ. ಇವತ್ತು ಪುಸ್ತಕಗಳನ್ನ ಮುಟ್ಟುವಂತಹವರ ಸಂಖ್ಯೆ, ಬರೆಯುವಂತಹವರ ಸಂಖ್ಯೆ ಎಲ್ಲ ಕಡಿಮೆ ಆಗ್ತಾ ಇದೆ. ಕಾರಣ ಇವತ್ತು ಆಧುನಿಕತೆ, ಇವತ್ತೆಲ್ಲರ ಕೈಲಿ ಮೊಬೈಲ್ ಇರುವಂತಹದ್ದು, ಕಂಪ್ಯೂಟರ್ ಇರುವಂತಹದ್ದು, ಬೇರೆ ಬೇರೆ ವ್ಯವಸ್ಥೆಗಳು ಬಂದಿರುವಂತಹ ಸಂದರ್ಭದಲ್ಲಿ ಇವತ್ತು ಮಕ್ಕಳು ಪುಸ್ತಕವನ್ನು ಓದುವಂತಹ ಒಂದು ಸಂಸ್ಕಾರ ಸಂಸ್ಕೃತಿ ದೂರ ಆಗ್ತಾ ಇರುವಂತಹ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗ್ತಾ ಇದೆ. ಒಂದು ಪುಸ್ತಕ ನಮ್ಮ ಜೀವನವನ್ನೇ ಬದಲಾಯಿಸ್ತದೆ, ಒಂದು ವಾಕ್ಯ ನಮ್ಮ ಜೀವನವನ್ನು ಉತ್ತರಿಸೋದಕ್ಕೆ ಸಾಧ್ಯ ಆಗುವಂತಹದ್ದಾಗ್ತದೆ. ನೀವೆಲ್ಲ ಕೇಳಿದಿರಿ, ಅಣ್ಣಾ ಹಜಾರೆ ಜೀವನ ಕಥೆಯನ್ನು ಕೇಳಿದ್ದೀರಿ. ಅಣ್ಣಾ ಹಜಾರೆಯರವರು ಸೈನ್ಯದಲ್ಲಿ ಕೆಲಸ ಮಾಡ್ತಾ ಇದ್ರು. ಅವರು ಒಂದು ಸಾರಿ ಬೇಸರ ಕಟ್ಕೊಂಡು ಬಂದು ನಾನು ಜೀವವನ್ನು ಕಳ್ಕೊಳ್ಬೇಕು, ಆತ್ಮಹತ್ಯೆ ಮಾಡ್ಕೊಳ್ಬೇಕು ಅಂತ ನಿರ್ಧಾರ ಮಾಡಿ ಒಂದು ರೈಲ್ವೆ ಸ್ಟೇಷನ್ನಲ್ಲಿ ಇರ್ತಾರೆ. ಆ ರೈಲ್ವೆ ಸ್ಟೇಷನ್ನಲ್ಲಿದ್ದಾಗ ಅವರು ಒಂದು ಪುಸ್ತಕವನ್ನು, ಸ್ವಾಮಿ ವಿವೇಕಾನಂದರ ಪುಸ್ತಕವನ್ನು ನೋಡಿ ತೆಗೆದುಕೊಂಡು ಓದ್ತಾರೆ. ಓದಿದ ಮೇಲೆ ಅವ್ರು ಏನು ಮಾಡ್ತಾರೆ ಅಂದರೆ ತಮ್ಮ ಕೆಟ್ಟ ನಿರ್ಧಾರವನ್ನು ಬದಲಾಯಿಸಿ, ಇಲ್ಲ ನಾನು ಬದುಕಿ ನಾನು ಒಳ್ಳೆಯ ಸಾಧನೆಯನ್ನು ಮಾಡಬೇಕು ಅಂತ ಮಾಡಿ ಅವರು ಇವತ್ತು ಒಳ್ಳೆಯ ಕೆಲಸವನ್ನು ಮಾಡಿ ಇವತ್ತು ನಮ್ಮ ಲೋಕದಲ್ಲೇ ನಮ್ಮ ದೇಶದಲ್ಲಿ ಹೆಸರಾಗುವಂಥ ಕೆಲಸವನ್ನು ಅಣ್ಣಾ ಹಜಾರೆ ಹೆಸರನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ ಆಗಿರುವಂಥದ್ದಂದರೆ ಒಂದು ಪುಸ್ತಕ ಎಷ್ಟು ನಮ್ಮನ್ನು ಬದಲಾವಣೆ ಮಾಡೋದಕ್ಕೆ ಸಾಧ್ಯ ಆಗುವಂಥದ್ದು. ಅಂತಹ ಪುಸ್ತಕ ಸಂಸ್ಕೃತಿ ಸಂಸ್ಕಾರ ಇವತ್ತು ಮಕ್ಕಳಿಗೆ ಬರುವಂತಹದ್ದು. ನೀವೆಲ್ಲ ಒಂದು ಮಾತು ಕೇಳಿ, ಮೊಬೈಲನ್ನು ನೋಡ್ತಾ ಇದ್ರೆ ನಮ್ಮನ್ನು ಯಾವತ್ತೂ ಕೂಡ ತಲೆ ಎತ್ತಕ್ಕೆ ಬಿಡೋದಿಲ್ವಂತೆ, ಪುಸ್ತಕ ನೋಡ್ತಾ ಇದ್ರೆ ನಮ್ಮ ತಲೆ ಕೆಳಗಿಡೋದಕ್ಕೆ ಬಿಡೋದಿಲ್ವಾ ಅನ್ನುವಂತಹ ಒಂದು ಮಾತಿದೆ. ಹಾಗೆ ಇವತ್ತು ಮಕ್ಕಳಿಗೆ ಓದುವ ಸಂಸ್ಕಾರವನ್ನು, ಪುಸ್ತಕವನ್ನು ಓದುವಂತಹ ಸಂಸ್ಕಾರವನ್ನು ಮಕ್ಕಳಿಗೆ ಇವತ್ತೆಲ್ಲ ಕೊಡಬೇಕಾಗಿರುವಂತಹದ್ದು ಕೂಡ ಅಷ್ಟೇ ಒಂದು ಅತ್ಯಂತ ಮುಖ್ಯವಾಗಿರುವಂತಹ ಸನ್ನಿವೇಶ. ಈ ಹಿನ್ನೆಲೆಯಲ್ಲಿ ಇಂತಹ ಒಂದು ಅರಿವಿನ ಮನೆಯ ಮಕ್ಕಳ ಗ್ರಂಥಾಲಯದ ಲೋಕಾರ್ಪಣೆ ಮಾಡುವಂಥ ಪವಿತ್ರ ಕಾರ್ಯವನ್ನು ನಮ್ಮ ಪೂಜ್ಯ ಸದಾಶಿವ ಸ್ವಾಮಿಗಳವರು ನನಗೆ ಅವಕಾಶ ಮಾಡಿಕೊಟ್ಟಿರುವಂತಹ ಅತ್ಯಂತ ಸಂತಸ ಪಡುವಂತಹ ಸಂಗತಿ ಎನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವುದಕ್ಕೆ ಅತ್ಯಂತ ಸಂತೋಷವಾಗಿದೆ. ಅನೇಕ ಪೂಜ್ಯರುಗಳು ಕೂಡ ಮಾತನಾಡುವಂತಹವರಿದ್ದಾರೆ. ವಿಶೇಷವಾಗಿ ನಿಮಗೆ ಕಳೆಯುವ ಬಹಳಷ್ಟು ದಿವಸಗಳಿಂದ ನಮ್ಮ ಮಹಂತ ಸ್ವಾಮಿಗಳವರು, ಶ್ರೇಗುಣಶ್ರೀ ಮಹಾಸ್ವಾಮಿಗಳವರು ಬಹಳ ಪ್ರವಚನವನ್ನು ನಿಮ್ಮೆಲ್ಲರಿಗೂ ಕೊಟ್ಟಿದ್ದಾರೆ. ನಿಮ್ಮೆಲ್ಲರ ಜ್ಞಾನ ಬುದ್ಧಿಯನ್ನು ತುಂಬಿರುವಂತಹವರಾಗಿದ್ದಾರೆ. ಅದೆಂತಹದ್ದಪ್ಪ ಅಂತಂದರೆ, ನೀವೀಗ ನೆರೆ ಕೇಳು, ಕೇಳಿದ ನರಿ ಅರಿದಿದ್ದನ್ನು ಆಚರಿಸು ಅನ್ನುವ ಮಾತಿದೆ. ನೀವು ಒಳ್ಳೆ ಚೆನ್ನಾಗಿ ಪ್ರವಚನವನ್ನು ಕೇಳಿದಿರಿ. ಆ ಪ್ರವಚನವನ್ನು ಮೆಲುಕು ಹಾಕ್ತಾ ಹಾಕ್ತಾ ನಿಮ್ಮ ಜೀವನದಲ್ಲಿ ಅದನ್ನು ಅಳವಡಿಸಿಕೊಳ್ಳುವಂಥ ಕೆಲಸವನ್ನು ನೀವು ಮಾಡಬೇಕಾಗಿರುವಂತಹದ್ದು. ಅದು ಒಂದು ಮಾತನ್ನು ಹೇಳ್ತಾರೆ, ಅನಂತ ಕಾಲ ತರುಮರಾದಿಗಳಲ್ಲಿದ್ದು ತಪವು ಮಾಡುವುದಕ್ಕಿಂತ ಒಂದು ದಿನ ಗುರು ಸೇವೆ ಸಾಲದೆ, ಅನಂತ ಕಾಲ ಗುರು ಸೇವೆ ಮಾಡುವುದಕ್ಕಿಂತ ಒಂದು ದಿನ ಲಿಂಗ ಪೂಜೆ ಸಾಲದೆ, ಅನಂತ ಕಾಲ ಲಿಂಗ ಪೂಜೆಗಿಂತ ಒಂದು ದಿನ ಜಂಗಮ ಸೇವೆ ಸಾಲದೆ, ಅನಂತ ಕಾಲ ಜಂಗಮ ಸೇವೆಗಿಂತ ಒಂದು ದಿನ ಇಂತಹ ಅನುಭವ ಸಾಲದೆ ಕೂಡಲ ಸಂಗಮ ದೇವ ಅಂತ ಹೇಳಿದ್ದಾರೆ. ನೀವು ಅಂತಹ ಅನುಭವದ ನುಡಿಗಳನ್ನು ಕೇಳುವಂತಹ ಒಂದು ಅವಕಾಶ ನಿಮ್ಮೆಲ್ಲರಿಗೂ ಲಭ್ಯ ಆಗಿರುವಂತಹದ್ದು ನಿಮ್ಮ ಜೀವನದ ಪುಣ್ಯ ಅಂತೇಳಿ ಭಾವಿಸಬೇಕಾಗಿದೆ ಎನ್ನುವ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಕಾರ್ಯಕ್ರಮದಲ್ಲಿ ಅನೇಕ ಗಣ್ಯರು ಕೂಡ ಭಾಗವಹಿಸಿದ್ದಾರೆ. ಎಚ್ ಕೆ ಪಾಟೀಲ್ ಅವರು ಬಂದಿದ್ದಾರೆ, ಬೊಮ್ಮಾಯಿಯವರು ಇದ್ದಾರೆ. ಅವರ ಮಾತುಗಳನ್ನೆಲ್ಲ ಕೇಳಬೇಕು. ಅದಕ್ಕಿಂತ ಹೆಚ್ಚಾಗಿ ಅಂದುಗೊಂದಿಯ ಪೂಜ್ಯರು ಬೇರೆ ಶ್ರೀಗಳವರು ಬಂದಿದ್ದಾರೆ. ನಮ್ಮ ಆದಿಚುಂಚನಗಿರಿ ಶ್ರೀಗಳವರು 29ನೇ ತಾರೀಕು ಬರಬೇಕಾಗಿತ್ತು, ಅವತ್ತು ಬರ್ಲಿಕ್ಕೆ ಸಾಧ್ಯ ಆಗಲಿಲ್ಲ ಅಂತೇಳಿ ಇವತ್ತೇ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತಹದ್ದು ಇನ್ನೂ ಸಂತೋಷ ಪಡಬೇಕಾಗಿರುವಂತಹ ಸಂಗತಿ. ಅವರು ಈ ಕಾರ್ಯಕ್ರಮದಲ್ಲಿ ಇವತ್ತೇ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆ ಪೂಜ್ಯರಿಗೆ ತುಲಾಭಾರ ಸಂದರ್ಭ ಇತ್ತು.
29ನೇ ತಾರೀಕು ಬೆಳ್ಳಿಯಿಂದ ತುಲಾಭಾರ ಮಾಡ್ತಾ ಇದ್ದೀರಿ ನೀವು. ನನಗನ್ನಿಸ್ತಾ ಇದೆ ನೀವು ಬೆಳ್ಳಿಯಿಂದ ತುಲಾಭಾರ ಮಾಡ್ತಾ ಇಲ್ಲ, ನಿಮ್ಮ ಹೃದಯವನ್ನೇ ಕೊಟ್ಟು ಅವರಿಗೆ ತುಲಾಭಾರ ಮಾಡುವಂಥ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ. ನೀವೆಷ್ಟು ಮಾಡಿದ್ರೂ ಕಡಿಮೆನೇ ಅವರಿಗೆ. ಆ ರೀತಿಯಲ್ಲಿ ಅವರು ಜನಸೇವೆಯೇ ನನಗೆ ಭಕ್ತರ ಸೇವೆಯೇ ಭಾವನೆ ಅಂತ ಇಟ್ಕೊಂಡು ಅದಕ್ಕಾಗಿ ತಮ್ಮನ್ನು ತಾವು ಅರ್ಪಿಸಿಕೊಂಡಿರುವಂತಹ ಅವರು ತ್ಯಾಗ ಮತ್ತು ಸೇವೆ ಅದು ಸಂಗಮವಾಗಿರುವಂತಹ ಅವರು ನಮ್ಮ ಸದಾಶಿವ ಮಹಾಸ್ವಾಮಿಗಳವರು ಅಂತ ಹೇಳ್ತಾ ಅವರಿಗೆ ಭಗವಂತ ಹೆಚ್ಚಿನ ಶಕ್ತಿಯನ್ನು ಕೊಡಲಿ, ಆಯುಷ್ಯವನ್ನು ಕೊಡಲಿ, ಆರೋಗ್ಯವನ್ನು ಕೊಡಲಿ, ನಿಮ್ಮೆಲ್ಲರ ಪ್ರೀತಿ ಅವರಿಗೆ ಯಾವತ್ತೂ ಇರಲಿ, ನಿಮ್ಮ ಅಭಿಮಾನ ಅವರ ಮೇಲೆ ಸಾಕಷ್ಟು ಯಾವತ್ತೂ ಇರಲಿ ಎನ್ನುವಂತಹ ಮಾತನ್ನು ಹೇಳ್ತಾ, ಏಕೆ ಅಂತಂದರೆ ನಮ್ಮ ಈ ಭಾಗದಲ್ಲಿ ನೋಡಿದಾಗ ಇಲ್ಲೆಲ್ಲ ಕುಳಿತಿರುವಂತಹವರೇ ಯುವಕ ಸ್ವಾಮಿಗಳು ಜಾಸ್ತಿ ಇದ್ದಾರೆ. ಯುವಕ ಸ್ವಾಮಿಗಳಿಗೆ ಒಬ್ಬ ನೇತಾರಾಗಿರುವಂಥವ್ರು ನಮ್ಮ ಹುಕ್ಕೇರಿ ಸ್ವಾಮಿಗಳವರು ಅಂತ ಹೇಳಬೇಕಾಗಿದೆ. ಇವರೆಲ್ಲರನ್ನ ಸಂಘಟಿಸಿಕೊಂಡು ಒಂದು ಜಾಗೃತಿಯನ್ನು ಮಾಡುವಂತಹ, ಪರಿವರ್ತನೆ ಮಾಡುವಂಥ ಎಲ್ಲ ಸ್ವಾಮಿಗಳವರು, ಪ್ರತಿಯೊಬ್ಬ ಸ್ವಾಮಿಗಳವರು ಕೂಡ ಬಹಳ ವಿಶೇಷವಾದ ಚಾಕಚಕ್ಯತೆ, ಜ್ಞಾನ ಇವೆಲ್ಲವನ್ನ ಪಾಂಡಿತ್ಯವನ್ನು ಪಡ್ಕೊಂಡಿರುವಂತಹ ಅವರು ಈ ಭಾಗದ ಎಲ್ಲ ಪೂಜ್ಯರು ಕೂಡ ಆ ಒಂದು ಕಾರ್ಯವನ್ನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರನ್ನೆಲ್ಲ ನೋಡಿದ್ರೆ ಒಂದು ಸಂತೋಷ ಆಗುವಂತಹದ್ದು. ಅವರೆಲ್ಲ ಯಾವುದೇ ಕಾರ್ಯಕ್ರಮ ಇರಲಿ, ನಮ್ಮ ಪೂಜ್ಯ ಅಭಿನವ ಸಿದ್ಧಾರೂಢ ಕಾರ್ಯಕ್ರಮ ಅಂದರೆ ಇವ್ರು ಇರ್ತಾರೆ, ಇವ್ರ ಕಾರ್ಯಕ್ರಮ ಅಂದರೆ ಅವ್ರು ಇರ್ತಾರೆ, ನಮ್ಮ ಅಲ್ಲಪ್ಪ ಸ್ವಾಮಿ ಕಾರ್ಯಕ್ರಮ ಅಂದರೆ ಅವ್ರು ಇರ್ತಾರೆ, ಬೇರೆ ಬೇರೆ ಕಾರ್ಯಕ್ರಮ ಇವರೆಲ್ಲ ಒಂದು ಮಠದ ಕಾರ್ಯಕ್ರಮ ಅಂದರೆ ಎಲ್ಲ ಮಠದ ಸ್ವಾಮಿಗಳು ಜೊತೆಗೆ ಸೇರ್ಕೊಳ್ತಾರೆ. ಅದು ನಮ್ಮದಲ್ಲ ಬೇರೆದಲ್ಲ ಅಂತ ಭಾವನೆ ಇಸ್ಕೊಂಡು ಎಲ್ಲರೂ ಕೂಡ ಒಟ್ಟಾಗಿ ಸೇರಿ ಆ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮಾಡುವಂತಹ ಒಂದು ವಿಶೇಷವಾದಂತಹ ತಂಡ ಅಂದರೆ ನಮ್ಮ ಎಲ್ಲ ಪೂಜ್ಯರುಗಳು ಅಂತ ಹೇಳಬೇಕಾಗಿರುವಂತಹದ್ದು. ಅವರೆಲ್ಲರೂ ಕೂಡ ಇದೇ ಒಂದು ರೀತಿಯಲ್ಲಿ ಯಾವತ್ತೂ ಕೂಡ ಅವರ ಇದನ್ನು ಮುಂದುವರಿಸ್ಕೊಂಡು ಹೋಗಲಿ, ಇದೊಂದು ಸಂತೋಷ ಪಡುವಂತಹ ಸಂಗತಿ ಎನ್ನುವಂತಹ ಮಾತನ್ನು ಹೇಳ್ತಾ ನಮ್ಮ ಸದಾಶಿವ ಸ್ವಾಮಿಗಳವರಿಗೆ 100 ವರ್ಷ ಆಗಲಿ, ಅವ್ರಿಗೆ ಇನ್ನೂ ಇವತ್ತಿಗೆ 17 ವರ್ಷ ಅವರುಗಳು ಸ್ವಾಮಿಗಳಾಗಿ ಅವರಿಗೆ ನಾವು ಇವತ್ತು ತುಲಾಭಾರ ಮಾಡಬೇಕಾಗಿರುವಂಥ ರಜತ ಮಹೋತ್ಸವ ಮಾಡೋದು ಮುಂದಕ್ಕೆ ಸುವರ್ಣ ಮಹೋತ್ಸವ ಮಾಡಬೇಕು, ಅಮೃತ ಮಹೋತ್ಸವ ಮಾಡಬೇಕು ಅವರಿಗೆ ಮುಂದಕ್ಕೆ. ಆ ರೀತಿಯಲ್ಲಿ ಅವರಿಗೆ ಹೆಚ್ಚಿನದಾಗಿ ಅವರಿಗೆ ಭಗವಂತ ಶಕ್ತಿಯನ್ನು ಕೊಡಲಿ ಅಂತ ಹಾರೈಸ್ತಾ ಇವತ್ತು ಸಮಿತಿಯವರೆಲ್ಲರೂ ಕೂಡ ಬಹಳ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀರಿ. ಇವತ್ತು ವಿಶೇಷವಾಗಿ ನಮ್ಮ ರಾಜಣ್ಣವರು ನಮ್ಮ ಮಠಕ್ಕೆ ಬಹಳ ಸೇವೆಯನ್ನು ಮಾಡ್ಕೊಂಡು ಬರ್ತಾರೆ. ಶಂಭಣ್ಣ ಮತ್ತು ರಾಜಣ್ಣ ಅವರೆಲ್ಲರೂ ಕೂಡ ಬ್ಯಾಡಗಿಯಿಂದ ಮೆಣಸಿನಕಾಯಿ ಪುಡಿ ಮಾಡ್ಕೊಡೋರು ಯಾರಪ್ಪ ನಮಗೆ ಅಂದರೆ ರಾಜಣ್ಣವರು, ಬ್ಯಾಡಗಿ ನಮ್ಮ ಶಂಭಣ್ಣವರು ಅಂತ ಹೇಳ್ಬೇಕು. ಅಷ್ಟು ಮಾಡ್ಕೊಡ್ತಾರೆ ಅಂತಲ್ಲ, ನಿಮ್ಗೆ ಎಷ್ಟು ಬೇಕಾದ್ರೂ ತೆಗೆದುಕೊಳ್ಳಿ ಕೊಡ್ತೀವಿ ಅನ್ನುವಂಥ ಭಾವನೆ, ಆ ಸೇವಾ ಭಾವನೆ ಇರುವಂತಹ ಅವರು ಎಲ್ಲರೂ ಕೂಡ ಇವತ್ತು ಸಮಿತಿಯಲ್ಲಿ ಅಂತಹ ಸೇವೆಯನ್ನು ಇಲ್ಲಿ ನಡೆಸ್ಕೊಂಡು ಬರ್ತಾ ಇರುವಂತಹದ್ದು ಈ ಒಂದು ಭಾಗ್ಯದ ಪುಣ್ಯ, ನಮ್ಮೆಲ್ಲರ ಒಂದು ಭಾಗ್ಯ ಅಂತೇಳಿ ಭಾವಿಸ್ಕೊಳ್ತಾ ಬಸವಾದಿ ಪ್ರಮಥರ ಕೃಪೆ ತಮ್ಮೆಲ್ಲರ ಮೇಲೆ ಅಂತ ಹಾರೈಸ್ತಾ ನನ್ನ ಎರಡು ಮಾತಿಗೆ ವಿರಾಮ ಕೊಡ್ತೇನೆ.